ಹೊಸಕೋಟೆಯಲ್ಲಿ ಐವತ್ಮೂರು ವಸಂತಗಳನ್ನು ಪೂರೈಸಿರುವಂತಹ ಹೊಸಕೋಟೆ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ದಶಕಗಳಿಂದ ಉಚಿತ ನೇತ್ರ ತಪಾಸಣೆ ಶಿಬಿರ ಜೊತೆಗೆ ಹಲವಾರು ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿರುವಂತಹ ಹೊಸಕೋಟೆ ಲಯನ್ಸ್ ಕ್ಲಬ್ ಹಾಗೂ ನಾರಾಯಣ ನೇತ್ರಾಲಯ ಬೊಮ್ಮಸಂದ್ರ ಹಾಗೂ ದೃಷ್ಟಿ ಆಪ್ಟಿಕಲ್ಸ್ ಹೊಸಕೋಟೆ ಇವರ ಸಹಯೋಗದೊಂದಿಗೆ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಅನಿಲ್ ಕುಮಾರ್ ರವರು ಉದ್ಘಾಟನೆಯನ್ನು ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರಾದಂತಹ ವೆಂಕಟಸ್ವಾಮಿ, ಲಯನ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸಯ್ಯ, ಉಪಾಧ್ಯಕ್ಷ ವಿ ಎನ್ ಮಂಜುನಾಥ್, ಕಾರ್ಯದರ್ಶಿ ದಿನಕರ್ ಬಿ ಎಸ್, ಖಜಾಂಚಿ ಮಹೇಶ್, ಪಿಆರ್ಒ ಜಿ ಎಸ್ ಮಂಜುನಾಥ್, ಮಾಜಿ ಅಧ್ಯಕ್ಷರಾದಂತಹ ವೆಂಕಟಸ್ವಾಮಿ, ನಿರ್ದೇಶಕರಾದ ಎಚ್ ಎಸ್ ಮುರಳೀಧರ್, ಕೆ ಮಂಜುನಾಥ್, ನಾರಾಯಣ ನೇತ್ರಾಲಯದ ಕ್ಯಾಂಪ್ ಮ್ಯಾನೇಜರ್ ಮುನಿರಾಜು ಮತ್ತು ದೃಷ್ಟಿ ಆಪ್ಟಿಕಲ್ಸ್ ಮಾಲೀಕರಾದ ರಂಗಸ್ವಾಮಿ ಸೇರಿದಂತೆ ಹಲವಾರು ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಲಯನ್ಸ್ ಅಧ್ಯಕ್ಷರಾದ ಎಚ್ ಎಸ್ ಅನಿಲ್ ಕುಮಾರ್ ಅವರು ಮಾತನಾಡಿ, ಈ ಒಂದು ಶಿಬಿರದಲ್ಲಿ ಎಂಬತ್ತೇಳು ಫಲಾನುಭವಿಗಳಿಗೆ ಕಣ್ಣಿನ ತಪಾಸಣೆ ಮಾಡಲಾಗಿದೆ ಹಾಗೂ ಹದಿನಾರು ಫಲಾನುಭವಿಗಳಿಗೆ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಲಾಗಿದ್ದು, ಹಲವಾರು ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಕ್ಕೆ ಲಯನ್ಸ್ ಒತ್ತು ನೀಡುತ್ತಾ ಕೆಲಸ ಮಾಡಿಕೊಂಡು ಬರುತ್ತಿದೆ ಎಂದು ತಿಳಿಸಿದರು. ಇದೇ ಒಂದು ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು ಹಾಗೂ P R O G S ಮಂಜುನಾಥ್ರವರು ಲಯನ್ಸ್ನ ಸೇವಾ ಕಾರ್ಯಗಳ ಬಗ್ಗೆ ತಿಳಿಸಿದರು.
ಮನುಷ್ಯನಿಗೆ ಮುಖ್ಯವಾದ ಅಂಗ ಕಣ್ಣು. ನಮ್ಮ ದೃಷ್ಟಿ ಇದ್ರೇನೆ ನಾವು ಪ್ರಪಂಚ ನೋಡೋಕ್ಕಾಗೋದು. ಅದ್ ಹಾ ಅದರಿಂದಾನೇ ನಾವೆಲ್ಲ ನಾವು ಪ್ರಪಂಚ ನೋಡೋಕ್ಕಾಗೋದು, ಒಂದು ಪ್ರತಿಯೊಂದು ಕಾರ್ಯ ಮಾಡೋಕ್ಕಾಗೋದು. ಆ ನಿಟ್ಟಿನಲ್ಲಿ ನಮ್ಮ ಹೊಸಕೋಟೆ ಲಯನ್ಸ್ ಕ್ಲಬ್ ಹಾಗೂ ನಾರಾಯಣ ನೇತ್ರಾಲಯ ಮತ್ತು ದೃಷ್ಟಿ ಆಪ್ಟಿಕಲ್ಸ್ ಹೊಸಕೋಟೆ ಇವ- ನಮ್ಮ ಸಹಯೋಗದಲ್ಲಿ ಇವತ್ತು ನಮ್ಮ ಹೊಸಕೋಟೆನಲ್ಲಿ ಆ, ಉಚಿತವಾಗಿ ನೇತ್ರ ತಪಾಸಣೆ ಶಿಬಿರ ಹಾಗೂ ಚ- ಉಚಿತ ಆ, ಕಣ್ಣಿನ ಪೊರೆ ತೆಗೆಯುವ ಶಸ್ತ್ರ ಚಿಕಿತ್ಸೆ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಗೆಲ್ಲ ಸಹಕಾರ ಕೊಟ್ಟಿರುವಂತ ನಮ್ಮೆಲ್ಲ ಲಯನ್ಸ್ ಸಂಸ್ಥೆ ಆ, ಸದಸ್ಯರು ಹಾಗೂ ನಾರಾಯಣ ನೇತ್ರಾಲಯ, ದೃಷ್ಟಿ ಆಪ್ಟಿಕಲ್ಸ್ ಇವರೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆ ಸ್ಥಾಪನೆ ಆಗಿ ಐವತ್ತು ಮೂರು ವರ್ಷ ರನ್ನಿಂಗ್ ಇದೆ. ನಾವು ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೀವಿ. ಈಗ ಹೋದ ವರ್ಷ ಎಲ್ಲ ಶಾಲಾ ಮಕ್ಕಳಿಗೆ, ಗೌರ್ಮೆಂಟ್ ಶಾಲಾ ಮಕ್ಕಳಿಗೆ ಎಲ್ಲನೂ ಬುಕ್ಸು ಮತ್ತು ಬ್ಯಾಗ್ಸು ಕೊಟ್ವಿ, ಸಾವಿರ ಸಾವಿರ ಬ್ಯಾಗು. ಈಗ ನಮ್ಮ ಅಧ್ಯಕ್ಷರಾದಂಥ ಅನಿಲ್ ಅವರ ಅಧ್ಯಕ್ಷತೆಯಲ್ಲಿ ಈಗ ನಾವೊಂದು ದೃಷ್ಟಿಕೋನ ಇಟ್ಕೊಂಡು ಕಣ್ಣಿಗೆ ಆದ್ಯತೆ ಕೊಡಬೇಕು, ಆರೋಗ್ಯಕ್ಕೆ ಆದ್ಯತೆ ಕೊಡಬೇಕು ಅನ್ನೋ ಇದರಿಂದ ಪ್ರತಿಯೊಂದು ತಿಂಗಳೂ ಮಂಗಳವಾರ, ಎರಡನೇ ತಾರೀಕು, ಎರಡನೇ ಮಂಗಳವಾರ I camp ಮಾಡಿ ಉಚಿತವಾಗಿ ಪೊರೆ ಯಾರಿಗಾದ್ರೆ ಪೊರೆ ಚಿಕಿತ್ಸೆ, ಉಚಿತ ಚಿಕಿತ್ಸೆ ಹಾಗೂ ಯಾರಿಗಾದರೂ ಕನ್ನಡಕ ಅವಶ್ಯಕತೆ ಇದ್ರೂ ನಮ್ಮ ಲಯನ್ಸ್ ಸಂಸ್ಥೆಯಿಂದ ಉಚಿತವಾಗಿ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೆ ಮುಂದಿನ ತಾರೆ ಮುಂದಿನ ವಾರ ನ್ಯಾಯಾಲಯದಲ್ಲೂ ಕೊಡೋದಕ್ಕೆ ನಮ್ಮ ಅಧ್ಯಕ್ಷರೆಲ್ಲ ತೀರ್ಮಾನ ಮಾಡಿಕೊಂಡಿದ್ದಾರೆ. ಮುಂದಿನ ನೆಕ್ಸ್ಟ್ ಮಂತಲ್ಲಿ ನ್ಯಾಯಾಲಯ ಆವರಣದಲ್ಲಿ ಕಕ್ಷಿದಾರರಿಗೂ, ನ್ಯಾಯಾಲಯ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ವಕೀಲರಿಗೂ ಅಲ್ಲಿ I camp ಜೊತೆಗೆ ಒಂದು ಜನರಲ್ ಡಯಾಬಿಟಿಕ್ ಕ್ಯಾಂಪ್ ಮಾಡೋಣ ಅಂತ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ನಾವು ಈಗ ನಮ್ಮ ಉದ್ದೇಶ, ಲಯನ್ಸ್ ಸಂಸ್ಥೆ ಉದ್ದೇಶ ಏನು, ನಮ್ಮ ಬಡಬಗ್ರಿದ್ದಾರೆ ಕೆಲವ್ರಿಗೆಲ್ಲನೂ ಹೋಗಿ ಚೆಕ್ ಮಾಡಿಸ್ಕೊಳ್ಳೋಂಥದ್ದು ಶಕ್ತಿನೂ ಇಲ್ಲ. ಆದರೆ ಅದನ್ನು ಮನಗಂಡು ನಾವು ಈ ಸಾರಿ ಐಗೆ ನಾವು ಪ್ರೋ ಇದು ಮಾಡಿ ಪ್ರಶಂಸೆಯಲ್ಲಿ ಫಸ್ಟ್ ಪ್ರಿಫರೆನ್ಸ್ ಮಾಡಿ ಅದನ್ನು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಮಾಡಿದ್ದೀವಿ.
ಇದು ಹೊಸಕೋಟೆ ಲಯನ್ಸ್ ಸಂಸ್ಥೆ ಪರವಾಗಿ ಈ ದಿನ ನಾರಾಯಣ ನೇತ್ರಾಲಯ ಹಾಗೂ ತೃಪ್ತಿ ಆಪ್ಟಿಕಲ್ ಇವ ಸಹಯೋಗದೊಂದಿಗೆ ದೃಷ್ಟಿ ನಿವಾರಣಾ ಒಂದು ಕ್ಯಾಂಪನ್ನು ಇವತ್ತು ಏರ್ಪಡಿಸಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿರುವಂತೆ ಲಯನ್ಸ್ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರ ಹತ್ತು ವರ್ಷಗಳಿಂದ ಸುಮಾರು ಪ್ರಪಂಚದಾದ್ಯಂತ ಇನ್ನೂರ ಹತ್ತು ದೇಶಗಳಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಕೆಲಸ ಕಾರ್ಯ ಮಾಡ್ತಾ ಇದೆ. ಅದರಲ್ಲಿ ನಾವು ಮೇಜರ್ ಒಂದು ಎಂಟು ಇದಿರುತ್ತೆ, ಅದರಲ್ಲಿ ದೃಷ್ಟಿ ನಿವಾರಣಾ ಕೇಂದ್ರ ಒಂದು. ಆದ್ದರಿಂದ ಇದು ಪ್ರತಿ ನಮ್ಮ ತಾಲೂಕಿನಲ್ಲೇ ಅಲ್ಲ, ಜಿಲ್ಲೆನಲ್ಲ, ರಾಜ್ಯದಲ್ಲಲ್ಲ, ದೇಶದಲ್ಲೇ ಅಲ್ಲ, ಪ್ರಪಂಚದಾದ್ಯಂತ ಪ್ರತಿದಿನ ಇಂಥ ಕ್ಯಾಂಪ್ಗಳು ವಿವಿಧ ಕಡೆ ನಡೆಯುತ್ತೆ. ಎಲ್ಲಿ ಸೇವೆ ಬೇಕೋ ಅಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಇರುತ್ತೆ. ಅಂಥ ಸೇವಾ ಮನೋಭಾವ ಇರುವ ಲಯನ್ಸ್ ಸಂಸ್ಥೆಯಿಂದ ಈ ಸೇವಾ ಕಾರ್ಯ ನಡೀತಾ ಇದೆ. ಇದನ್ನು ಎಲ್ಲ ತಾಲೂಕಿನ ಜನತೆ ಹಾಗೂ ಬಡ ಜನತೆ ಇದರ ಸದುಪಯೋಗ ಪಡಿಸ್ಕೊಳ್ಬೇಕೆಂದು ಹೇಳುತ್ತಾ, ಈ ಕ್ಯಾಂಪು ಇಲ್ಲಿಗೆ ಮುಗಿಯುವುದಿಲ್ಲ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಪ್ರತಿ ತಿಂಗಳು ಈ ಕ್ಯಾಂಪ್ನ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನಿತರ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಾವು ಲಯನ್ಸ್ ಸಂಸ್ಥೆಯಿಂದ ಏರ್ಪಡಿಸಿದ್ದೀವಿ ಅಂತ ಹೇಳುತ್ತಾ, ಮತ್ತು ರಕ್ತದಾನ ಶಿಬಿರ ಇರ್ಬೋದು, ವಿದ್ಯಾರ್ಥಿಗಳಿಗೆ ಆಗುವ ಅನುಕೂಲ ಇರ್ಬೋದು, ಇಂಥ ಅನೇಕ ಸೇವಾ ಕಾರ್ಯಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಮುಂದೆ ಬೃಹತ್ ರಕ್ತದಾನ ಶಿಬಿರವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಅದಕ್ಕೂ ಸಾರ್ವಜನಿಕರು ಸ್ಪಂದಿಸಬೇಕಂತ ಹೇಳುತ್ತಾ ನಮ್ಮ ಲಯನ್ಸ್ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು.
ಮಣಿರಾಜ್ ಅಂತ, ನಾರಾಯಣ ನೇತ್ರಾಲಯದಿಂದ ಕ್ಯಾಂಪ್ ಕೋರ್ಡಿನೇಟರ್ ಪ್ಲಸ್ ಮ್ಯಾನೇಜರು. ಈ ದಿನ ಲಯನ್ಸ್ ಕ್ಲಬ್ ಮತ್ತು ದೃಷ್ಟಿ ಆಪ್ಟಿಕಲ್ಸ್ ಸಹಾಯದೊಂದಿಗೆ ಈ ದಿನ ಆ ಉಚಿತ ಆ, ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಅಂದ್ರೆ ಅಂದರೆ ಪೊರೆ ಬಂದಿರುವಂಥ ಜನಕ್ಕೆ ಫ್ರೀಯಾಗಿ ಚೆಕಪ್ ಮಾಡ್ತಾ ಇದ್ದೀವಿ. ಲಯನ್ಸ್ ಕ್ಲಬ್ಬಿನ ವತಿಯಿಂದ ಸುಮಾರು ಆ, ಇಲ್ಲಿವರೆಗೂ ಒ ಪಿ ಡಿ ಇಲ್ಲಿವರೆಗೂ ಒಂದು ನೂರರಿಂದ ನೂರೈವತ್ತು ಮೆಂಬರ್ಸ್ ರೀಚ್ ಆಗಿದೆ. ಮುಂದೆ ಇನ್ನೂ ತುಂಬ ರೀಚ್ ಆಗೋ ಸಾಧ್ಯತೆ ಇದೆ. ಇದೇ ಮಂತಲ್ಲಿ ಮತ್ತೆ ಇನ್ನೊಂದು ದಿನಾಂಕವನ್ನು ಸಹ ಲಯನ್ಸ್ ಕ್ಲಬ್ ಅವರು ಫಿಕ್ಸ್ ಮಾಡಿದ್ದಾರೆ. ಮುಂದೆ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಇದು ಮಾಡಿದ್ದಾರೆ. ಆ, ಇಲ್ಲಿನ ಆ, ಸುತ್ತಮುತ್ತಲಿನ ಗ್ರಾಮ ಮತ್ತು ಹೊಸಕೋಟೆ ಗ್ರಾಮಾಂತರ ಆ, ಜನ ಎಲ್ಲ ಈ ಆ, ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.